ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಸಮಥಿಂಗ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನು ಅಂದರೆ kalyanjewellers ನಮ್ಮ ಬೆಂಗಳೂರಿನ ಬನಶಂಕರಿಯಲ್ಲಿ ತನ್ನದೇ ಆದಂಥ ಒಂದು ಹೊಸ ಬ್ರಾಂಚನ್ನು ಓಪನ್ ಮಾಡಿದೆ. ಬನಶಂಕರಿ ಬ್ರಾಂಚ್ ಗ್ರ್ಯಾಂಡ್ ಆಗಿ ಓಪನ್ ಮಾಡಿದ್ದು ಹಿಂದಿ ಫೇಮಸ್ ಹೀರೋ ಆಗಿರುವಂಥ saifalikhan. ಹೌದು ಫ್ರೆಂಡ್ಸ್, saifalikhan ಬಂದಿದ್ರು. ಬೆಸ್ಟ್ ಇವೆಂಟ್ ಕೂಡ ನಡೆದಿತ್ತು. ಈವೆಂಟ್ ಎಲ್ಲ ಹೇಗಿತ್ತು ಮತ್ತು saifalikhan ಜೊತೆ ಎಲ್ಲರೂ ಫೋಟೋಗಳು ಹೇಗೆ ತೆಗೆಸ್ಕೊಂಡ್ರು ಎಲ್ಲಾನು ಡೀಟೇಲ್ ಆಗಿ ತಿಳಿಸ್ತೀನಿ. ಜೊತೆಗೆ kalyanjewellers ಲೇಟೆಸ್ಟ್ ಆಗಿ ಅರೈವಲ್ ಆಗಿರುವಂಥ ಕೆಲವು ಜ್ಯುವೆಲರಿಗಳು ಕೂಡ ಇವತ್ತು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಮದುವೆ, ಬೇರೆ ಫಂಕ್ಷನ್ ಇದ್ದರೆ ನೀವು ಕೂಡ ಬನಶಂಕರಿ ಸುತ್ತಮುತ್ತ ಇದ್ದು kalyanjewellersಗೆ ಒಂದ್ಸಾರಿ ವಿಸಿಟ್ ಮಾಡ್ಬೋದು. saifalikhan ಜೊತೆಗೆ ತುಂಬ ಜನ ಫ್ಯಾಮಿಲಿ ಸಮೇತವಾಗಿ ಬಂದು ಫೋಟೋಗಳನ್ನು ತೆಗೆಸ್ಕೊಂಡಿದ್ರು. ಹಾಗೆ ಇದೊಂದು ಬೆಸ್ಟ್ ಇವೆಂಟ್ ಅಂತಲೇ ಹೇಳ್ಬೋದು. ಸೊ ಈ ಇವೆಂಟ್ಸಲ್ಲಿ ನಿಮಗೆ ಎಲ್ಲ ರೀತಿ ಕಲೆಕ್ಷನ್ ತೋರಿಸೋದಕ್ಕಾಗಿಲ್ಲ, ಬಟ್ ಕೆಲವು ಸ್ಯಾಂಪಲ್ ಅಥವಾ ಲೇಟೆಸ್ಟ್ ಅರೈವಲ್ ಆಗಿರುವಂತಹ ಯುನೀಕ್ ಆಗಿರುವಂತಹ ಕೆಲವು ನೆಕ್ಲೆಸ್ಗಳು, ಬಳೆಗಳು, ಹಾಗೆ ಡೈಮಂಡ್ ಸೆಟ್ಗಳು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. I hope ಇವತ್ತಿನ ಕೆಲವು ಸ್ಯಾಂಪಲ್ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೊಂತೀನಿ. ನಿಮ್ಮ ಮನೆಯಲ್ಲಿ ಫ್ಯಾಮಿಲಿ ಫಂಕ್ಷನ್ ಅಥವಾ ಏನಾದರೂ ಇದ್ರೂ ಕೂಡ ನೀವು ಒಂದ್ಸರಿ kalyanjewellersಗೆ ವಿಸಿಟ್ ಮಾಡ್ಬೋದು. ಬನ್ನಿ ಕಲೆಕ್ಷನ್ ನೋಡ್ಕೊಂಡು ಬರೋಣ. ಸ್ಟೋನ್ಸ್ ಇರತ್ತೆ, ನಿಮಗೆ ಸ್ಟೋನ್ ಡಿಸೈನ್ಸಲ್ಲೂ ಕೂಡ ಸಿಗುತ್ತೆ. ಹಾಗೆ ಸುಮಾರು ಟೆಂಪಲ್ ಡಿಸೈನಲ್ಲಿ ಲಾಟ್ ಆಫ್ ವೆರೈಟೀಸ್ ಇತ್ತು. ಆ್ಯಂಡ್ ನನಗೆ ತುಂಬ ಇಷ್ಟ ಆಗಿದ್ದು ಇದು ಒಂದು ಡಿಫ್ರೆಂಟ್ ಆಗಿರುವಂಥ ರೈಸಿಂಗ್ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಅಂತೂ ನಿಮಗೆ ಡೈಮಂಡ್ ಲುಕ್ಕೇ ಕೊಡುತ್ತೆ, ಬಟ್ ಇದು ಡೈಮಂಡ್ ಅಲ್ಲ. ಡೈಮಂಡ್ ಸೆಕ್ಷನ್ ಬಂದು ಗ್ರೌಂಡ್ ಫ್ಲೋರಲ್ಲಿ ಇರುತ್ತೆ. ನಾವು ಫಸ್ಟ್ ಫ್ಲೋರಲ್ಲಿರುವಂಥ ಕೆಲವು ಕಲೆಕ್ಷನ್ ನೋಡ್ತಾ ಇದ್ದೀವಿ. ಆ್ಯಂಡ್ ಈ ರೀತಿ ನಿಮಗೆ ಸೆಟ್ ವೈಸಲ್ಲಿರುವಂಥ ಲಾಂಗ್ ಹಾರಗಳು ಕೂಡ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಶಾರ್ಟ್ ನೆಕ್ಲೆಸ್ ಬರುತ್ತೆ, ಹಾಗೆ ಲಾಂಗ್ ಹಾರ ಬರುತ್ತೆ, ಅದಕ್ಕೆ ವಿತ್ ಇಯರಿಂಗ್ಸ್ಗಳು ಕೂಡ ಇರುತ್ತೆ. ಸೊ ನೀವು ಹೋದಾಗಲೂ ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇದೆಲ್ಲ ಲೈಟ್ ವೆಯ್ಟ್ ಕೂಡ ಆಗಿರುತ್ತೆ. ಸೊ ಹೋಪ್ಫುಲಿ ನಿಮಗೆ ಇವತ್ತು ತೋರಿಸಿರುವಂಥ ಕೆಲವು ಕಲೆಕ್ಷನ್ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಬನ್ನಿ, ಶಾಪ್ ಅವರು ನಮಗೆ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಕೆಲವೊಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿದ್ದಾರೆ. ಹಾಗೆ ಡೈಮಂಡ್ ಕಲೆಕ್ಷನ್ ಕೂಡ ಇರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಗ್ರ್ಯಾಂಡ್ ಓಪನಿಂಗಲ್ಲೂ ಕೂಡ ತುಂಬ ಜನ ಕಸ್ಟಮರ್ ಬಂದಿದ್ದರು. ಅದೇ ಹಾಕಿ ತುಂಬ ಜನ ಕಲೆಕ್ಷನ್ ಕೂಡ ಚೆಕ್ ಮಾಡ್ತಾಯಿದ್ರು. ಅದರಲ್ಲಿ ನನಗೆ ಈ ಸೆಟ್ ತುಂಬಾ ಇಷ್ಟ ಆಯಿತು. ಬ್ಯೂಟಿಫುಲ್ ಆಗಿರುವಂಥ ಸೆಟ್. ಇದರಲ್ಲಿ ನಿಮಗೆ ಶಾರ್ಟ್ ನೆಕ್ಲೆಸ್ ಮಾಟಿಕ್ ಬರುತ್ತೆ, ಲಾಂಗ್ ನೆಕ್ಲೆಸ್ ಮತ್ತು ಇಯರಿಂಗ್ಸ್ ಬರುತ್ತೆ, ಬ್ಯಾಂಗಲ್ಸ್ ಕೂಡ ಬರುತ್ತೆ. ಕಂಪ್ಲೀಟ್ ಬ್ರೈಡಲ್ ಸೆಟ್ ಅಂತಲೇ ಹೇಳ್ಬೋದು. ಸೊ ಇದೊಂದು ಬೆಸ್ಟ್ ಯುನೀಕ್ ಆಗಿರುವಂಥ ಪ್ಯಾಟರ್ನ್ ಇತ್ತು. ಸೊ ಅದ್ರ ಜೊತೆಗೆ ಇನ್ನು ತುಂಬ ನಿಮಗೆ ಮ್ಯಾಟ್ ಫಿನಿಶಿಂಗಲ್ಲಿ ಟೆಂಪಲ್ ಡಿಸೈನ್ಸ್ ಅಂತೂ ತುಂಬ ಕಲೆಕ್ಷನ್ ಇತ್ತು friends.
It comes with eighteen karat gold.
Eighteen carat gold, okay.
It's rose gold.
With diamond, normal stone?
No, no, normal stones.
No.
Jewellery, Wedding jewellery ಕೂಡ ಹೌದು.
Okay. ಹ್ಞೂ
ನಿಮಗೆ ಶಾರ್ಟ್ ಇದು ಫಿಫ್ಟಿ ಗ್ರಾಮ್ಸಲ್ಲಿ ಬರುತ್ತೆ, ಓನ್ಲಿ ಫಿಫ್ಟಿ ಗ್ರಾಮ್ಸ್.
ಫಿಫ್ಟಿ ಗ್ರಾಮ್ಸಲ್ಲಿ ಸೂಪರ್.
ಇದು ಏಯ್ಟಿ ಸಿಕ್ಸ್ ಗ್ರಾಮ್ಸ್ ಬರುತ್ತೆ ಲಾಂಗ್.
ಓಕೆ, ಹಾಕೊಳ್ಳಿ.
ಇದೇನು
Calcutta pattern ಅಂತ ಹೇಳೋ ಕಲ್ಕತ್ತಾ.
ಏನು ಬರುತ್ತೆ bridal collection.
Okay, Calcutta design bridal collection.
Short ನಿಮಗೆ ಫಾರ್ಟಿ ತ್ರೀ ಗ್ರಾಮ್ಸಲ್ಲಿ ಬರುತ್ತೆ, ಲಾಂಗು ನೈಂಟಿ ಫೈವ್ ಗ್ರಾಮ್ಸ್ ಬರುತ್ತೆ.
Okay, set wise ತೊಗೋಬೋದು, ಸಿಂಗಲ್ ಪರ್ಚೇಸ್ ಮಾಡೋದು.
ಸಿಮ್ಮಿಲ್ ಸಿಂಗಲ್ ಆಗಿ ಟೂ ಗ್ರಾಮ್ಸಿಂದ ಫಿಫ್ಟೀನ್ ಗ್ರಾಮ್ಸ್ವರೆಗೂ ಬರುತ್ತೆ.
ಟೂ ಗ್ರಾಮ್ನಿಂದ ಫಿಫ್ಟೀನ್ ಗ್ರಾಮ್ವರೆಗೂ ಬರುತ್ತೆ.
ಫಿಫ್ಟೀನ್ ಗ್ರಾಮ್ಸ್ವರೆಗೂ.
ಸೊ ಇನ್ನು ತುಂಬ ವೆರೈಟೀಸ್, ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇರುತ್ತೆ. ಬಿಗ್ಗರ್ ಸೈಜಲ್ಲೂ ಕೂಡ ನಿಮಗೆ
ಜುಮ್ಕನ ನಿಮಗೆ ಏಯ್ಟ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ.
ಜುಮ್ಕಾ, ಚಾಂದ್ಬಲಿ ಎಲ್ಲ ಇಯರಿಂಗ್ಸ್ಗಳು ಕೂಡ ಇರುತ್ತೆ.
ಇಲ್ಲ ಇಲ್ಲ ಸಿಗುತ್ತೆ. ಅಂಡ್ ಸ್ಟೋನ್ಸ್ ಬರುತ್ತೆ.
ಓಕೆ, ಫ್ಯಾನ್ಸಿಯಲ್ಲಿ.
ಫ್ಯಾನ್ಸಿಯಲ್ಲಿ.
ಹ್ಞೂ ಸೊ ಹುಡುಗಿಯರಿಗೆ ತುಂಬ ಇಷ್ಟ ಆಗುವಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು.
Starting from four four grams to up to twelve grams.
Up to twelve grams, wow. So ಇದೆಲ್ಲ ನಿಮಗೆ ಗ್ರೌಂಡ್ ಫ್ಲೋರಲ್ಲಿರುವಂಥ ಡೈಮಂಡ್ ಕಲೆಕ್ಷನ್ಸ್ ಇರುತ್ತೆ. ನೋಸ್ ಪಿನ್ನಿಂದ ಹಿಡ್ಕೊಂಡು ನಿಮಗೆ ಹೆವಿ ನೆಕ್ಲೆಸ್ವರೆಗೂ ಡೈಮಂಡಲ್ಲಿ ಕಲೆಕ್ಷನ್ಸ್ ಇರುತ್ತೆ. ಡೈಮಂಡಲ್ಲೂ ಕೂಡ ಸೆಟ್ ವೈಸ್ ಇರುತ್ತೆ ಮತ್ತು ಸಿಂಗಲ್ ಸಣ್ಣದಾಗಿರುವಂಥ ನೆಕ್ ಪೀಸ್ ಬೇಕಾದರೂ ಕೂಡ ನಿಮಗೆ ಸಿಗುತ್ತೆ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ ಇರುತ್ತೆ ಫ್ರೆಂಡ್ಸ್. ಡೈಮಂಡಲ್ಲಿ ನೋಡೋರಿಗೆ ಏಯ್ಟೀನ್ ಕ್ಯಾರೆಟಲ್ಲಿ ಗೋಲ್ಡ್ ಇದ್ದು ಡೈಮಂಡನ್ನು ಫಿಕ್ಸ್ ಮಾಡಿರುವಂಥ ಜ್ಯುವೆಲರಿಗಳು ತುಂಬಾ ಇರುತ್ತೆ. ಸೊ ಕೆಲವು ಸ್ಯಾಂಪಲ್ ಇಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ನೀವು ಕೂಡ ಡೈಮಂಡನ್ನು ಪರ್ಚೇಸ್ ಮಾಡಬೇಕು ಅಂತಂದರೆ ಕಲ್ಯಾಣ್ ಜ್ಯುವೆಲ್ಲರ್ಸಲ್ಲಿ ಕೂಡ ಒಂದ್ಸಾರಿ ಟ್ರೈ ಮಾಡ್ಬೋದು. ಡಿಸೈನ್ಗಳೆಲ್ಲ ತುಂಬ ಚೆನ್ನಾಗಿರುವಂಥ ಡಿಸೈನ್ಗಳಿರುತ್ತೆ. ಕಲ್ಯಾಣ್ ಜ್ಯುವೆಲ್ಲರ್ಸಲ್ಲಿ ನಿಮಗೆ ಮೇಯ್ನಾಗಿ ಯುನೀಕ್ ಆಗಿರುವಂಥ ಡಿಸೈನ್ಸ್ಗಳಿರುತ್ತೆ. ಲೈಟ್ ವೇಟ್ ಆಗಿರುವಂಥ ಡೈಮಂಡ್ ಸೆಟ್ಗಳು ಕೂಡ ನೀವು ನೋಡ್ಬೋದು. ಒಂದೊಂದು ಪೆಂಡೆಂಟ್ ಇರ್ಬೋದು, ಇಲ್ಲ ಚಿಕ್ಕದಾಗಿರುವಂಥ ಶಾರ್ಟ್ ಆಗಿರುವ ಮಂಗಳಸೂತ್ರಗಳಲ್ಲೂ ಕೂಡ ಸಾಕಷ್ಟು ಡಿಸೈನ್ಸ್ ಇತ್ತು. ಇನ್ನು ಕೈಯಲ್ಲಿ ಹಾಕುವಂಥ ಕಡ ಕೂಡ ಅಷ್ಟೇ. ಡೈಮಂಡಲ್ಲಿ ಕೂಡ ಲಾಟ್ ಆಫ್ ವೆರೈಟೀಸ್ ಇರುತ್ತೆ. ಇನ್ನು ಮ್ಯಾಟ್ ಫಿನಿಶಿಂಗಲ್ಲೂ ಕೂಡ ಲಾಟ್ ಆಫ್ ವೆರೈಟೀಸ್ ಇರುತ್ತೆ. ಟೋಟಲ್ ಆಗಿ ಹೇಳಬೇಕು ಅಂದರೆ ಕಲ್ಯಾಣ್ ಜ್ಯುವೆಲ್ಲರ್ಸಲ್ಲಿ ನಿಮಗೆ ಬೆಸ್ಟ್ ಕಲೆಕ್ಷನ್ ಸಿಗುತ್ತೆ, ಜೊತೆಗೆ ಬೆಳ್ಳಿ ಕೂಡ ಸಿಗುತ್ತೆ. ಸೊ ನೀವು ಕೂಡ ಬನಶಂಕರಿ ಸುತ್ತಮುತ್ತ ಇದ್ದು ಕಲ್ಯಾಣ್ ಜ್ಯುವೆಲ್ಲರ್ಸ್ಗೆ ಒಂದ್ಸಾರಿ ವಿಸಿಟ್ ಮಾಡ್ಬೋದು. ಕಂಪ್ಲೀಟ್ ಅಡ್ರೆಸ್ ಏನಿದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. Thanks for watching.